ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಪಾಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ವರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂ ವಚರಣೌ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ತತ್ವಜ್ಞಾನ ತರಂಗಿಣಿ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಮಕರ ಸಂಕ್ರಮಣದ ವಿಶೇಷವಾದ ಶುಭಾಶಯಗಳು. ಇವತ್ತು ಮಕರ ಸಂಕ್ರಾಂತಿಯ ಹಬ್ಬದ ಆಚರಣೆ, ಮಕರ ಸಂಕ್ರಾಂತಿಯಲ್ಲಿ ನಾವು ಮಾಡಬೇಕಾಗಿರುವಂತಹ ಕರ್ತವ್ಯಗಳು, ಆ ಮಕರ ಸಂಕ್ರಾಂತಿ ಅಂತ ಯಾಕೆ ಕರೀತಾರೆ, ಅದರ ಮಹತ್ವ ಏನು, ಅದೆಲ್ಲವನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಸೂರ್ಯ ಯಾವ ಕ್ಷಣಕ್ಕೆ ಒಂದು ರಾಶಿಯನ್ನ ಬಿಟ್ಟು ಮತ್ತೊಂದು ರಾಶಿಗೆ ಪ್ರವೇಶವನ್ನ ಮಾಡ್ತಾನೋ ಆ ಕಾಲವನ್ನ ಸಂಕ್ರಾಂತಿ ಸಂಕ್ರಾಂತಿ ಅಂತ ಕರೀತಾ ಇದ್ದಾರೆ. ಅದು ನಮ್ಮ ಪ್ರಾಕೃತವಾಗಿರುವಂತಹ ಕಣ್ಣಿಗೆ ಕಾಣಿಸುವಂಥದ್ದಲ್ಲ. ದೇವಿ ಪುರಾಣದಲ್ಲಿ ಒಂದು ಮಾತು ಹೇಳ್ತಾರೆ, ಚೆನ್ನಾಗಿ ಆರೋಗ್ಯಯುತನಾಗಿರುವಂತಹ ಒಬ್ಬ ವ್ಯಕ್ತಿ ಕಣ್ಣು ಮುಚ್ಚಿ ಕಣ್ಣು ತೆಗಿಲಿಕ್ಕೆ ಎಷ್ಟು ಸಮಯ ಬೇಕಾಗ್ತದೋ ಅದಕ್ಕೆ ಅದರ ಒಂದು ಅಂಶ, ಅದಕ್ಕೆ ತತ್ಪರ ಅಂತ ಕರೀತಾ ಇದ್ದಾರೆ. ಆ ತತ್ಪರಾದ 100ನೇ ಒಂದು ಅಂಶವನ್ನ ತ್ರುಟಿ ಅಂತ ಕರೀತಾರೆ. ಆ ತ್ರುಟಿಯ 1001 ಅಂಶವನ್ನ ಸೂರ್ಯ ಒಂದು ರಾಶಿಯಿಂದ ಒಂದು ರಾಶಿಗೆ ಹೋಗ್ಲಿಕ್ಕೆ ತೆಗೆದುಕೊಳ್ತಾನೆ. ಅದಕ್ಕೆ ಸಂಕ್ರಾಂತಿ ಸಂಕ್ರಾಂತಿ ಆ ಕಾಲಾವಧಿಯನ್ನ ಸಂಕ್ರಾಂತಿ ಅಂತ ಕರೀತಾರೆ. ಸ್ವಸ್ಥೇ ನರೇ ಸುಖಾಸೀನೆ ಯಾವ ಸ್ಪಂದತಿ ಲೋಚನ, ಕಣ್ಣು ತೆಗೆದು ಹಾಕೋಷ್ಟ್ರೊಳಗೆ ಎಷ್ಟು ಸಮಯ ತಗೊಂತೀವಿ ನಾವು ಕಣ್ಣು ತೆಗಿಲಿಕ್ಕೆ?
ಅಂದ್ರೆ ಅಷ್ಟರ ಮಟ್ಟಿಗೆ ಸೂಕ್ಷ್ಮವಾಗಿರುವಂಥದ್ದು ಆ ಸಂಕ್ರಾಂತಿ ಅಂತ ಕರೀತಾರಪ್ಪ. ಆ ತೃತೀಯ 100ನೇ ಅಂಶ, ಅದರಲ್ಲಿ 1000 ಅಂಶ ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಅದಕ್ಕೆ ಸಂಕ್ರಾಂತಿ ಕಾಲ ಅಂತ ಕರೀತಾ ಇದ್ದಾರಪ್ಪ. ಈ ಸಂಕ್ರಾಂತಿ ಕಾಲವನ್ನ ಬಹಳ ಸುಂದರವಾಗಿ ತಿಳಿಸ್ತಾರೆ. ಯಾಯಾ ಸನ್ನೀತ ನಾಟ್ಯ ತಾಸ್ತಾ ಪುಣ್ಯ ತಮಾ ಸ್ಮೃತಾಃ. ಇದು ಅತಿ ಪರಮ ಪವಿತ್ರವಾಗಿರುವಂತಹ ಕಾಲ. 12 ಸಂಕ್ರಮಣಗಳಿದ್ದಾವೆ. ನಮಗೆ ಮಕರ ಸಂಕ್ರಮಣ ಮಾತ್ರ ಗೊತ್ತು. ಪ್ರತಿ ತಿಂಗಳಿಗೆ ಒಂದು ಸಂಕ್ರಮಣ ಇದೆ, ಅದನ್ನು ಇಲ್ಲಿ ತಿಳಿಸ್ತಾರೆ. ಸಂಕ್ರಾಂತಿ ಭಾನುವಾರ ಬಂದ್ರೆ ಅದಕ್ಕೆ ಘೋರ ಅಂತ ಕರೀತಾರೆ. ಸೋಮವಾರ ಬಂದ್ರೆ ಧ್ವಾಂಕ್ಷಿ ಅಂತ ಕರೀತಾರೆ. ಮಂಗಳವಾರ ಬಂದ್ರೆ ಮಹೋದರಿ, ಬುಧವಾರ ಬಂದ್ರೆ ಮಂದಾಕಿನಿ, ಗುರುವಾರ ಬಂದ್ರೆ ಮಂದ, ಶುಕ್ರವಾರ ಬಂದ್ರೆ ಮಿಶ್ರಿತ, ಶನಿವಾರ ಬಂದ್ರೆ ರಾಕ್ಷಸಿ ಅನ್ನುವಂತಹ ಹೆಸರುಗಳಿಂದ ಆ ಸಂಕ್ರಮಣವನ್ನ ಕರೀತಾ ಇದ್ದಾರಪ್ಪ. ಅದರಲ್ಲೂ ಮಕರ ಸಂಕ್ರಮಣ ಅತ್ಯಂತ ಪ್ರಖ್ಯಾತವಾಗಿರುವಂಥದ್ದು. ಮಕರ ಸಂಕ್ರಮಣದ ಆಚರಣೆಯ ಬಗ್ಗೆ ಒಂದೆರಡು ಮಾತನ್ನ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಮುಖ್ಯವಾಗಿ ಸಂಕ್ರಮಣ ಅಥವಾ ಸಂಕ್ರಾಂತಿ ಹಬ್ಬ ಅಂತ ನಾವೇನ್ ಕರೀತಾ ಇದ್ದೀವಲ್ಲ, ಇದು ಒಂದು ಪರ್ವಕಾಲ. ಉತ್ತರಾಯಣ ದಕ್ಷಿಣಾಯನ ಅಂತ ಹೇಗೆ ನಾವು ಪರ್ವಕಾಲವನ್ನ ಕರೀತಾ ಇದ್ದೀವೋ ಹಾಗೆ ಸೂರ್ಯ ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ತೆರಳಲಿಕ್ಕೋಸ್ಕರವಾಗಿ ತನ್ನ ಪಥವನ್ನ, ದಾರಿಯನ್ನ ಬದಲಾವಣೆ ಮಾಡ್ತಾ ಇದ್ದಾನೆ. ಆ ಮೂಲಕ ನಮ್ಮೆಲ್ಲರಿಗೆ ಒಂದು ಸಂದೇಶವನ್ನ ನೀಡ್ತಾ ಇದ್ದಾನೆ. ಸಾಕು, ಇಲ್ಲಿವರೆಗೂ ಹೋಗಿರುವಂತಹ ದಾರಿ ಇನ್ನೂ ಚೆನ್ನಾಗಿ ಉತ್ತಮವಾದ ದಾರಿಯಲ್ಲಿ ಹೋಗಿ ಅಂತ ನಮಗೆ ಸಂದೇಶವನ್ನ ಕೊಡ್ತಾ ಇದ್ದಾನೆ. ಇನ್ನು ಈ ಮಾಸದಲ್ಲಿ ಅಂದ್ರೆ ಮಕರ ಸಂಕ್ರಮಣದಲ್ಲಿ, ಅಂದ್ರೆ ಮಕರ ಸಂಕ್ರಮಣ ಆಗೋ ತನಕ ರಾತ್ರಿ ಕಾಲ ಬಹಳ ಇರ್ತದೆ, ಹಗಲು ಕಡಿಮೆ ಇರುವಂಥದ್ದು. ಇನ್ನು ಮುಂದೆ ಹಗಲು ಜಾಸ್ತಿ ಆಗತ್ತೆ, ಕಡಿಮೆ ರಾತ್ರಿ ಆಗತ್ತೆ. ಜ್ಞಾನವನ್ನ ಹೆಚ್ಚಿಸುವುದರ ಮೂಲಕ ಅಜ್ಞಾನದಿಂದ ಜ್ಞಾನದ ಕಡೆಗೆ ಸಾಗೋಣ ಅನ್ನುವಂತಹ ಸಂದೇಶವನ್ನ ಈ ಮಕರ ಸಂಕ್ರಮಣ ನೀಡ್ತಾ ಇರುವಂಥದ್ದು. ದೇವತೆಗಳಿಗೆ ರಾತ್ರಿ ಕಾಲ ಮುಗಿದು ಹಗಲು ಪ್ರಾರಂಭ ಆಗುವಂಥದ್ದು.
ಆ ದಿವಸ ಸನಕಾದಿಗಳೆಲ್ಲ ವೈಕುಂಠದಲ್ಲಿ ಸನಕಾದಿ ಎಲ್ಲ ಋಷಿಗಳು, ದೇವಾನುದೇವತೆಗಳು ಭಗವಂತನ ದರ್ಶನಕ್ಕೋಸ್ಕರ ಕಾಯ್ತಾ ಇರ್ತಾರಂತ. ದೀಪವನ್ನ ಹಚ್ತಾರೆ. ವೈಕುಂಠದ ಬಾಗಿಲು ತೆರೆಯುವಂತಹ ದಿವಸ ಭಕ್ತಿಯಿಂದ ಹೋಗಿ ಆ ಭಗವಂತನ ದರ್ಶನವನ್ನು ಮಾಡ್ತಾರೆ. ಆದಿರಂಗ, ಅಂತ್ಯರಂಗ, ಮಧ್ಯರಂಗ ಅನ್ನುವಂತಹ ಮೂರು ರಂಗಗಳಲ್ಲಿ ಪ್ರಖ್ಯಾತನಾಗಿರುವಂತಹ ರಂಗನಾಥನಿಗೆ ಮಹಾಮಜ್ಜನವನ್ನ ಮಾಡಿಸಿ 80 ಕಿಲೋ ಬೆಣ್ಣೆಯಿಂದ ಅಲಂಕಾರವನ್ನ ಮಾಡುವಂತಹ ಪರಮ ಮಂಗಳಕರವಾಗಿರುವಂತಹ ದಿವಸ ಅದು ಈ ಮಕರ ಸಂಕ್ರಮಣ. ಗೋವುಗಳನ್ನ ಆ ದಿವಸ ಪೂಜೆಯನ್ನ ಮಾಡ್ತಾರೆ. ವಿಶೇಷವಾಗಿ ಮಕರ ಸಂಕ್ರಮಣ ದಿವಸ ಹಳ್ಳಿಗಳಲ್ಲೆಲ್ಲ ವಿಶೇಷವಾಗಿ ಗೋವಿನ ಆರಾಧನೆಯನ್ನ ಮಾಡ್ತಾರೆ. ಹಾರವನ್ನ ಹಾಕ್ತಾರೆ, ಆರತಿಯನ್ನ ಬೆಳಗ್ತಾರೆ. 33 ಕೋಟಿ ದೇವತೆಗಳ ಸನ್ನಿಧಾನ ಆ ಹಸುವಿನಲ್ಲಿರುವಂಥದ್ದು. ವೈಶ್ವದೇವ ಬಲಿಹರಣವನ್ನ ಮಾಡಿ ಗೋವುಗಳಿಗೆ ಆಹಾರವನ್ನು ನೀಡುತ್ತಾರೆ, ಗೋಗ್ರಾಸವನ್ನು ನೀಡುತ್ತಾರೆ. ಇನ್ನು ಈ ದಿವಸ ಮಕರ ಸಂಕ್ರಮಣದ ದಿವಸ ಈ ಶ್ಲೋಕವನ್ನ ನಾನು ಸಾಮಾನ್ಯವಾಗಿ ಹೇಳ್ತಿರ್ತಾರೆ, ಕೇಳಿರ್ಬೋದು. 6 ರೀತಿಯಲ್ಲಿ ಎಳ್ಳನ್ನು ಉಪಯೋಗಿಸಬೇಕು ಅಂತ ಶಾಸ್ತ್ರ. ಷಟ್ತಿಲಾ ಅಂದ್ರೆ ತಿಲಸ್ನಾಯಿ ತಿಲೋತ್ವರ್ತಿ ತಿಲಹೋಮಿ ತಿಲೋದಕಿ ತಿಲಭುಕ್ ತಿಲದಾತಾಚ ಷಟ್ತಿಲಾ ಪಾಪನಾಶಕಾಹ. ಎಳ್ಳನ್ನ 6 ವಿಧವಾಗಿ ಬಳಸಬೇಕು ಇವತ್ತಿನ ದಿವಸ. ಸ್ನಾನ ಮಾಡಬೇಕಾದ್ರೆ ಎಳ್ಳನ್ನ ಹಾಕಿ ಸ್ನಾನ ಮಾಡಬೇಕು ನೀರಿನಲ್ಲಿ. ಎಳ್ಳಿನಿಂದ, ಎಣ್ಣೆಯಿಂದ, ಆ ಎಳ್ಳಿನ ಎಣ್ಣೆಯಿಂದ ದೀಪವನ್ನ ಹಚ್ಚಬೇಕು. ಎಳ್ಳಿನಿಂದ ಹೋಮವನ್ನ ಮಾಡಬೇಕು. ಪಿತೃಗಳಿಗೆ ಎಳ್ಳಿನಿಂದ ತರ್ಪಣ ಕೊಡಬೇಕು. ಎಳ್ಳನ್ನ ತಿನ್ನಬೇಕು, ಎಳ್ಳನ್ನ ದಾನ ಮಾಡಬೇಕು. ಹೀಗೆ 6 ವಿಧವಾದ ಕರ್ಮಗಳನ್ನ ಷಟ್ತಿಲ, 6 ವಿಧವಾದ ಕಾರ್ಯಗಳನ್ನ ಮಾಡೋದ್ರಿಂದ ಎಳ್ಳಿನಿಂದ ಎಲ್ಲ ಪಾಪಗಳು ಪರಿಹಾರ ಆಗ್ತಾ ಇದ್ದಾವಪ್ಪ. ಅದರಲ್ಲೂ ಸೂರ್ಯನ ಒಂದು ಈ ಪಥ ಏನಿದೆ ಅಲ್ಲ, makar sankranti, ಅದು ಭಾರಿ ವಿಶೇಷವಾಗಿರುವಂಥದ್ದು. ಅದರಲ್ಲೂ ತೀರ್ಥ ಸ್ನಾನಕ್ಕೆ ಅಂದ್ರೆ ನದಿಗಳಲ್ಲಿ ಹೋಗಿ ಸ್ನಾನ ಮಾಡಿದ್ರೆ ಮಕರ ಸಂಕ್ರಮಣ ಭಾರಿ ವಿಶೇಷವಾದ ಫಲವನ್ನು ಕೊಡುವಂಥದ್ದು. ಗಂಗಾ, ಯಮುನಾ, ಗೋದಾವರಿ, ಕೃಷ್ಣ, ಕಾವೇರಿ, ತುಂಗಭದ್ರಾ ಈ ಎಲ್ಲ ನದಿಗಳಲ್ಲಿ ಹೋಗಿ ಪ್ರಯತ್ನಪೂರ್ವಕವಾಗಿ ಸ್ನಾನವನ್ನ ಮಾಡಬೇಕು. ಕನಿಷ್ಠ ಪಕ್ಷ ಮನೆಯಲ್ಲಿ ಸ್ನಾನ ಮಾಡಬೇಕಾದ್ರೆ ಆ ನೀರನ್ನ ತೆಗೆದುಕೊಂಡು ಬಂದು ಆ ನಾಮಸ್ಮರಣೆಯನ್ನ ಮಾಡ್ತಾ ಸ್ನಾನವನ್ನ ಮಾಡಿದ್ದೇ ಆದ್ರೆ ಭಾರಿ ವಿಶೇಷವಾದ ಫಲವನ್ನ ಕೊಡ್ತಾ ಇದೆ. ಅದರಲ್ಲೂ ಈ ಮಕರ ಸಂಕ್ರಮಣದಲ್ಲಿ ಸಾಮಾನ್ಯವಾಗಿ ಅದರ ಆಚರಣೆ ಬಗ್ಗೆ ಹೇಳ್ತಾರೆ, ಹೇಗಿದೆ ಪರಂಪರೆಯಿಂದ ಬಂದಿರುವಂಥದ್ದು. 5 ಮಣ್ಣಿನ ಮಡಿಕೆಗಳನ್ನು ತೆಗೆದುಕೊಳ್ಳಬೇಕಂತೆ. ಅದರಲ್ಲಿ ಬೋರೆ ಹಣ್ಣು, ಕಬ್ಬಿನ ತುಂಡು, ನೆಲಗಡಲೆ, ಹತ್ತಿ, ಕಡಲೆಕಾಳು, ಎಳ್ಳು, ಬೆಲ್ಲ, ಅರಿಶಿಣ, ಕುಂಕುಮ ಇವೆಲ್ಲವನ್ನ ತುಂಬ್ತಾರೆ. ಹಳ್ಳಿಯಲ್ಲಿ ಇವತ್ತು ನಾವು ನೋಡ್ತೀವಿ. ಆ ರೀತಿಯಾಗಿ ತುಂಬಿ ದಾಮೋದರನನ್ನ ಪೂಜಾ ಮಾಡ್ತಾರೆ. ವಿಶೇಷವಾಗಿ ಆ 5 ಮಡಿಕೆಗಳನ್ನ ನೈವೇದ್ಯ ಮಾಡ್ತಾರೆ. ಅವುಗಳಲ್ಲಿ 3 ಸುವಾಸಿನಿ ಸ್ತ್ರೀಯರಿಗೆ ಮರದ ಬಾಗಿಣವನ್ನು ಸಹಿತವಾಗಿ ದಾನವನ್ನಾಗಿ ಕೊಡ್ತಾರೆ. ಒಂದನ್ನ ತಾವು ಪ್ರಸಾದ ಅಂತ ಸ್ವೀಕಾರ ಮಾಡ್ತಾರೆ. ಸಾಮಾನ್ಯವಾಗಿ ಲೋಕಾರೂಢಿಯಲ್ಲಿ ಮಾತಾಡ್ತಾರೆ, ಎಳ್ಳು ಬೆಲ್ಲ ಕೊಟ್ಟು ಒಳ್ಳೊಳ್ಳೆ ಮಾತಾಡೋಣ ಅಂತ ಲೋಕದಲ್ಲಿ ನಾವು ಕಾಣ್ತೀವಿ. ಅದು ಯಾಕೆ ಅಂತ ಕೇಳಿದ್ರೆ, ಹಿರಿಯರಿಗೆ ಆ ಎಳ್ಳು ಬೆಲ್ಲವನ್ನ ಕೊಟ್ಟು ಅವರ ಆಶೀರ್ವಾದವನ್ನ ಪಡೆಯುವಂತಹ ಪರಮ ಮಂಗಳಕರವಾಗಿರುವಂತಹ ದಿವಸ. ಅದರಲ್ಲೂ ಹೊಸದಾಗಿ ಮದುವೆ ಆಗಿರುವಂತಹ ಸುವಾಸಿನಿ ಸ್ತ್ರೀಯರು ಕನಿಷ್ಠ 5 ಮನೆಗಾದ್ರೂ ಹೋಗಿ ಆ ಎಳ್ಳನ್ನ ಬೀರಿ ಬರ್ತಾರೆ. ಅದು ಸಂಪ್ರದಾಯಬದ್ಧವಾಗಿ ಬಂದಿರುವಂಥದ್ದು. ಇವತ್ತೂ ನಾವು ಎಲ್ಲ ಕಡೆ ಕಾಣ್ತಾ ಇದ್ದೀವಿ. ಅದರಲ್ಲೂ ವಿವಾಹವಾದ 5 ಸಂಖ್ಯೆಯಲ್ಲಿ 5 ವರ್ಷ ಬಾಳೆಹಣ್ಣಿನ ದಾನವನ್ನ ಸಾಮಾನ್ಯವಾಗಿ ಕೊಡೋದನ್ನ ನಾವೆಲ್ಲ ಕಡೆ ಕಾಣ್ತಾ ಇದ್ದೀವಿ. ಬ್ರಾಹ್ಮೀ ಮುಹೂರ್ತದಲ್ಲಿ ಬೆಳಗ್ಗೆ ಬೇಗ ಎದ್ದು ಆ ಮಕರ ಸಂಕ್ರಮಣದ ದಿವಸ ನಾವು ಮಾಡಬೇಕಾಗಿರುವಂತಹ ಕರ್ತವ್ಯ, ಬೆಳಗ್ಗೆ ಬೇಗ ಎದ್ದು ತೀರ್ಥ ಸ್ನಾನವನ್ನ ಮಾಡಬೇಕು. ಅದರಲ್ಲೂ ಗಾಯತ್ರಿ ನಾಮಕನಾಗಿರುವಂತಹ ಭಗವಂತನ ಧ್ಯಾನವನ್ನ ಮಾಡಬೇಕು. ಯಾರಿಗೆ ಜಾತಕದಲ್ಲಿ ರವಿ ನೀಚನಾಗಿರ್ತಾನೋ, ಜಾತಕದಲ್ಲಿ ರವಿಯ ಸ್ಥಾನ ಸರಿಯಾಗಿಲ್ಲೋ, ಶತ್ರು ಸ್ಥಾನದಲ್ಲಿರ್ತಾನೋ, ಅಥವಾ ಅವನ ಶಕ್ತಿಯನ್ನ ಕಳೆದುಕೊಂಡಿರುವಂತಹ ಕ್ರೂರ ಗ್ರಹಗಳ ದೃಷ್ಟಿಗೆ ಪಾತ್ರನಾಗಿರ್ತಾನೋ ಅಂಥವರು ವಿಶೇಷವಾಗಿ ಈ ಮಕರ ಸಂಕ್ರಮಣದ ಆಚರಣೆಯಿಂದ ರವಿಯ ಅನುಗ್ರಹ ಪಡೀಲಿಕ್ಕೆ ಸಾಧ್ಯ. ಜಾತಕದಲ್ಲಿರುವಂತಹ ದೋಷಗಳು ಪರಿಹಾರ ಆಗಿ ಹೋಗ್ತಾ ಇದ್ದಾವೆ. ಗೋಧಿಯನ್ನ ಆಕಳಿಗೆ ತಿನ್ನಿಸಬೇಕಂತ, ಅದರಿಂದ ರವಿಯ ಅನುಗ್ರಹ, ಸೂರ್ಯನ ಅನುಗ್ರಹ ಆಗ್ತಾ ಇದೆ. ರವಿಯ ಬಲ ಚೆನ್ನಾಗಿ ಹೇಳಲಿಕ್ಕೆ ಸಾಧ್ಯ. ಅಂತಹ ಪರಮ ಪವಿತ್ರವಾಗಿರುವಂಥದ್ದು. ರವಿಯ ಪುತ್ರನಾಗಿರುವಂತಹ ಶನಿಗೆ ಸಂಬಂಧಪಟ್ಟಿದ್ದು ಎಳ್ಳು. ಈ ಎಳ್ಳಿನ ದಾನದಿಂದ ನಾನು ಹೇಳಿದ್ನಲ್ಲ ಪ್ರಾರಂಭದಲ್ಲೇ, ತಿಲದಾತಾಚ, ದಾನವನ್ನ ಮಾಡೋದ್ರಿಂದ ಎಳ್ಳನ್ನ ವಿಶೇಷವಾಗಿ ಅಪಘಾತ, ದುರ್ಮರಣ ಅಥವಾ ಅನಾರೋಗ್ಯ ಇವೆಲ್ಲವೂ ಪರಿಹಾರ ಆಗಿ ಹೋಗ್ತಾ ಇದ್ದಾವೆ. ಅಷ್ಟು ಪರಮ ಮಂಗಳಕರವಾಗಿರುವಂಥದ್ದು ಆ ಎಳ್ಳು. ಅದರಲ್ಲೂ ಮಕರ ಸಂಕ್ರಮಣದ ದಿವಸ ಕರಿದಿನ ಅಂತ ಕರೀತಾರೆ. ಹಾಗಾಗಿ ವಿಶೇಷವಾಗಿ ಯಾವ ಕಾರ್ಯವನ್ನು ಅವತ್ತು ಮಾಡೋದಿಲ್ಲ. ಅದು ಪರಂಪರೆಯಿಂದ ಬಂದಿರುವಂಥದ್ದು. ಹಣ್ಣು, ಬೆಂಡು, ಬತ್ತಾಸು, ಶೇಂಗಾ, ಗೇರುಹಣ್ಣು, ಗೋರೆಹಣ್ಣು, ಕಬ್ಬಿನ ತುಂಡು, ಗೋಡಂಬಿ, ದ್ರಾಕ್ಷಿ ಇವೆಲ್ಲವನ್ನ ಸಣ್ಣದಾಗಿ ಹೆಚ್ಚಿ ಕರಿ ಎರೆಯೋದು ಅಂತ ಕರೀತಾರೆ ಆಡು ಭಾಷೆಯಲ್ಲಿ. ಸಾಮಾನ್ಯವಾಗಿ ಮಕ್ಕಳಿರೋ ಮನೆಯಲ್ಲಿ ಇವೆಲ್ಲವನ್ನ ಮಾಡೋದನ್ನು ನಾವು ಕಾಣ್ತಾ ಇದ್ದೀವಿ. ಅದರಲ್ಲೂ ಮಕರ ಸಂಕ್ರಮಣವನ್ನ ಕೆಲವು ಕಡೆ ಪೊಂಗಲ್ ಹಬ್ಬ ಅಂತ ಕರೀತಾರೆ. ಅಂದ್ರೆ ಹುಗ್ಗಿಯನ್ನ ಮಾಡೋದ್ರ ಜೊತೆಗೆ ಆ ವಿಶೇಷವಾಗಿ ಪೊಂಗಲನ್ನ ಮಾಡಿ ಸಮರ್ಪಣೆಯನ್ನ ಮಾಡ್ತಾರೆ. ನಾನಾ ವಿಧವಾದ ಹೆಸರಿನಿಂದ ಈ ಮಕರ ಸಂಕ್ರಮಣವನ್ನು ಕರೀತಾರೆ. ಅದರಲ್ಲೂ ದಾಮೋದರನನ್ನ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಭಾರಿ ವಿಶೇಷವಾದದ್ದು ಈ ಮಕರ ಸಂಕ್ರಮಣದಲ್ಲಿ ಪ್ರಾರ್ಥನೆಯನ್ನ ಮಾಡಬೇಕಂತೆ ಆ ದಾಮೋದರನಿಗೆ. ವಿಶೇಷವಾಗಿ ಆ ದಾಮೋದರನ ಅನುಗ್ರಹದಿಂದ ಕೃಷ್ಣ ಪರಮಾತ್ಮನ ಒಂದು ರೂಪ, ಒಂದು ನಾಮ ದಾಮೋದರ ಅಂತ ಕರೀತಾರೆ. ಆ ದಾಮೋದರನಲ್ಲಿ ಪ್ರಾರ್ಥನೆಯನ್ನ ಮಾಡಬೇಕು. ದಾಮೋದರ ಭಗವಂತ ವಿಶೇಷವಾಗಿ ನಮ್ಮ ಮೇಲೆ ಅನುಗ್ರಹವನ್ನು ಮಾಡಲಿ. ತಸ್ಮಾತ್ ಕಾರುಣ್ಯ ಭಾವೇನ, ಕಾರುಣ್ಯದಿಂದ ಭಗವಂತ ವಿಶೇಷವಾಗಿ ನಮಗೆ ಅನುಗ್ರಹವನ್ನ ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಬೇಕಪ್ಪ. ಯಾರು ಈ ರೀತಿಯಾಗಿ ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಭಗವಂತ ಅನುಗ್ರಹವನ್ನ ಮಾಡ್ತಾನೆ. ಇನ್ನು ಈ ಮಕರ ಸಂಕ್ರಮಣ ಅಂತ ನಾವೇನ್ ಹೇಳ್ತೀವಲ್ಲ, ಈ ಮಕರ ಸಂಕ್ರಮಣದಲ್ಲಿ ಬಹಳ ವಿಶೇಷವಾಗಿ ಇನ್ನೂ ಒಂದು ಮಾತು ಹೇಳ್ತಾರೆ. ದಾನವನ್ನ ಕೊಡಬೇಕು ಮಕರ ಸಂಕ್ರಮಣದಲ್ಲಿ. ನಾನೀಗ ಹೇಳದ ಹಾಗೆ 12 ಮಾಸಗಳಿಗೂ ಒಂದೊಂದು ಸಂಕ್ರಮಣ ಇದೆ. ಆ ಸಂಕ್ರಮಣದಲ್ಲಿ ದಾನವನ್ನ ಕೊಡಬೇಕು. ಮೇಷ ಸಂಕ್ರಮಣ ಆದಾಗ ದಾನ, ಅದು ಮೇಷದ ದಾನ, ಮೇಷವನ್ನ ದಾನ ಕೊಡಬೇಕು. ವೃಷಭ ಸಂಕ್ರಮಣದಲ್ಲಿ ವೃಷಭ ದಾನ ಮತ್ತು ಗೋದಾನ. ಮಿಥುನ ಸಂಕ್ರಮಣದಲ್ಲಿ ವಸ್ತ್ರದಾನ, ಅನ್ನ ಪಾನಾದಿಗಳ ದಾನ. ಕರ್ಕಾಟಕ ಸಂಕ್ರಮಣದಲ್ಲಿ ಘೃತಧೇನುವಿನ ದಾನ, ತುಪ್ಪದಿಂದ ಮಾಡಿರುವಂತಹ ಧೇನು ಆಕಳನ್ನು ದಾನ ಕೊಡಬೇಕು. ಸಿಂಹ ಸಂಕ್ರಮಣದಲ್ಲಿ ಸುವರ್ಣ ಸಹಿತ ವಾಹನವನ್ನು ದಾನ ಕೊಡಬೇಕು. ಕನ್ಯಾ ಸಂಕ್ರಮಣದಲ್ಲಿ ವಸ್ತ್ರದಾನ, ಗೋದಾನ. ತುಲಾ ಸಂಕ್ರಮಣದಲ್ಲಿ ಧಾನ್ಯಗಳ ದಾನ ಕೊಡಬೇಕು. ವೃಶ್ಚಿಕ ಸಂಕ್ರಮಣದಲ್ಲಿ ವಸ್ತ್ರದಾನ, ಗೃಹದಾನ ಮತ್ತು ಧನುರ್ ಸಂಕ್ರಮಣದಲ್ಲಿ ವಸ್ತ್ರದಾನ, ವಾಹನದಾನ. ಮಕರ ಸಂಕ್ರಮಣದಲ್ಲಿ ಕಟ್ಟಿಗೆಗಳ ದಾನ. ಕುಂಭ ಸಂಕ್ರಮಣದಲ್ಲಿ ಜಲದಾನ, ಗೋದಾನ. ಮೀನ ಸಂಕ್ರಮಣದಲ್ಲಿ ಪುಷ್ಪದಾನ. ಇವೆಲ್ಲ ಧರ್ಮಶಾಸ್ತ್ರ ನಮಗೆ ಕೊಟ್ಟಿರುವಂಥದ್ದು.
ಇಷ್ಟೆಲ್ಲ ನಮಗೆ ಸ್ಕಾಂದ ಪುರಾಣದಲ್ಲಿ ಇನ್ನೂ ಒಂದು ಮಾತು ಹೇಳ್ತಾರೆ. ಈ ಮಕರ ಸಂಕ್ರಮಣದಲ್ಲಿ ನಾನೀಗ ಹೇಳಿದ್ನಲ್ಲ ಕಟ್ಟಿಗೆಯನ್ನು ದಾನ ಕೊಡಬೇಕು ಅಂತ, ಅದ್ರ ಜೊತೆಗೆ ಧೇನುಂ ತಿಲಮಯೀಂ ರಾಜನ್ ದದ್ಯಾಸ್ತ್ಯೋಚ್ಚ ಅಂದ್ರೆ ಉತ್ತರಾಯಣ ಬರುವಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಈ ಪರ್ವಕಾಲದಲ್ಲಿ ತಿಲಧೇನುವನ್ನ ಯಾರು ದಾನ ಕೊಡ್ತಾರೋ ಅವರಿಗೆ ಸರ್ವಾನ್ ಕಾಮಾನವಾಪ್ನೋತಿ ವಿಂದತೆ ಪರಮಂ ಸುಖಂ. ಈ ಮಕರ ಸಂಕ್ರಮಣದಲ್ಲಿ ತಿಲಧೇನುವನ್ನ ಮಾಡಿ ದಾನ ಕೊಡೋದ್ರಿಂದ ಭಾರಿ ವಿಶೇಷವಾದ ಫಲ ಅಂತ ಹೇಳ್ತದೆ. ವಿಷ್ಣು ಧರ್ಮೋತ್ತರದಲ್ಲಿ ಒಂದು ಮಾತು ಹೇಳ್ತಾರೆ, ಉತ್ತರೇ ತ್ವಯನೇ ವಿಪ್ರ ವಸ್ತ್ರದಾನಂ ಮಹಾಫಲಂ. ಶುದ್ಧವಾಗಿ ಒಳ್ಳೆಯ ಬಟ್ಟೆಯನ್ನ ವಸ್ತ್ರವನ್ನ ದಾನ ಕೊಡೋದ್ರಿಂದ ಮನುಷ್ಯ ರೋಗ ಮುಕ್ತನಾಗ್ತಾನೆ. ತಿಲಪೂರ್ವ ಮನದ್ವಾಹಂ ತತ್ವ ರೋಗೈ ಪ್ರಮುಚ್ಯತೆ. ಎಷ್ಟೋ ಜನ ಇವತ್ತು ನಾವು ನೋಡ್ತಾ ಇದ್ದೀವಿ, ನಾನಾ ವಿಧವಾದ ರೋಗಗಳಿಂದ ಒದ್ದಾಡ್ತಾ ಇದ್ದಾರೆ. ಅವರು ಈ ವಸ್ತ್ರದಾನವನ್ನ ಕೊಡೋದ್ರಿಂದ ವಿಶೇಷವಾಗಿ ರೋಗ ಮುಕ್ತರಾಗ್ತಾರಪ್ಪ. ಅದರಲ್ಲೂ ಗೋಸವೆ ಅನ್ನುವಂತಹ ಯಾಗವನ್ನ ಮಾಡಿದ ನಂತರ ರುದ್ರದೇವರು ಮಕರ ಸಂಕ್ರಾಂತಿಯಂದು ಎಳ್ಳನ್ನ ಸೃಷ್ಟಿ ಮಾಡಿದ್ದಾರೆ. ಆದ್ದರಿಂದ ಎಳ್ಳನ್ನ ದಾನ ಕೊಡಬೇಕು. ಶಿವರಹಸ್ಯದಲ್ಲಿ ಒಂದು ಮಾತು ಹೇಳ್ತಾರೆ, ಪುರಾ ಮಕರ ಸಂಕ್ರಾಂತೋ ಶಂಕರೋ ಗೋಸವೇ ಕೃತೆ. ಹಾಗಾಗಿ ಆ ಎಳ್ಳನ್ನ ದಾನವನ್ನ ಕೊಡಬೇಕು. ತಂದೆ ಇಲ್ದೇ ಇರುವಂಥವ್ರು ನಾನೀಗ ಹೇಳಿದ ಹಾಗೆ ಪಿತೃಗಳಿಗೆ ತರ್ಪಣವನ್ನ ಕೊಡಬೇಕು, ಎಳ್ಳು ದಾನ ಕೊಡಬೇಕು, ಎಳ್ಳಿನಿಂದ ಹೋಮವನ್ನ ಮಾಡಬೇಕು, ಎಳ್ಳಿನ ದೀಪವನ್ನ ಹಚ್ಚಬೇಕು. ವಿಶೇಷವಾಗಿ ಎಳ್ಳಿನಿಂದ ಆ ಹೋಮಾದಿ ಕರ್ಮಗಳನ್ನು ಮಾಡೋದ್ರಿಂದ ಭಾರಿ ವಿಶೇಷವಾದ ಫಲವನ್ನು ಪಡಿತಾ ಇದ್ದಾರಪ್ಪ. ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಒಂದ್ ಮಾತು ಹೇಳ್ತಾರೆ, ಸಾಮಾನ್ಯ ದಿನಗಳಲ್ಲಿ ನೀವು ಮಾಡುವಂತಹ ದಾನಕ್ಕಿಂತಲೂ ಉತ್ತರಾಯಣದ ಪುಣ್ಯಕಾಲದಲ್ಲಿ ಅಂದ್ರೆ ಮಕರ ಸಂಕ್ರಾಂತಿಯಲ್ಲಿ ಮಾಡಿದ ದಾನ 1 ಕೋಟಿ ಪಟ್ಟು ಫಲವನ್ನು ಕೊಡ್ತಾ ಇದೆ. ಅಷ್ಟು ಶ್ರೇಷ್ಠವಾಗಿರುವಂಥದ್ದು. ಗಂಗಾ ಸ್ನಾನ ಮಾಡಿದ್ರೆ 6 ತಿಂಗಳು ಪರ್ಯಂತರವಾಗಿ ಏನು ಫಲ ಬರಬೇಕು ಆ ಫಲ ಎಳ್ಳನ್ನ ದಾನ ಕೊಡೋದ್ರಿಂದ ಮಕರ ಸಂಕ್ರಮಣದಲ್ಲಿ ಬರ್ತಾ ಇದೆ. ಕೋಟಿ ಕೋಟಿ ಪಟ್ಟು ಫಲ ಬರ್ತಾ ಇದೆ. ಹಾಗಾಗಿ ತಪ್ಪದೆ ಆದಿತ್ಯ ಸಂಕ್ರಮಣಂ, ಆದಿತ್ಯ ಸಂಕ್ರಮಣ ಮಕರ ಸಂಕ್ರಮಣದಲ್ಲಿ ವಿಶೇಷವಾಗಿ ಆ ಎಳ್ಳನ್ನ ದಾನವನ್ನಾಗಿ ಕೊಡಬೇಕಪ್ಪ. ಹೆಣ್ಣು ಮಕ್ಕಳು, ಸೌಭಾಗ್ಯಪತಿಯರು ಅವರೆಲ್ಲ ಎಳ್ಳು ಬೆಲ್ಲವನ್ನ ದಾನ ಮಾಡೋದನ್ನು ನಾವು ಕಾಣ್ತೀವಿ. ಅರಿಶಿಣ, ಕುಂಕುಮ, ಅಡಿಕೆ, ವಿಳದಲೆ, ದಕ್ಷಿಣೆ, ಅಡಿಕೆ ಸಹಿತವಾಗಿ ದಾನವನ್ನಾಗಿ ವರದ ಬಾಗಿನವನ್ನ ಕೊಡ್ತಾರೆ. ದಕ್ಷಿಣ ಭಾರತದಲ್ಲಿ ಕೆಲವು ಕಡೆ ಇದನ್ನ ಪೊಂಗಲ್ ಹಬ್ಬ ಅಂತ ಕರೀತಾರೆ. ನಿತ್ಯದಲ್ಲಿ ಧನುರ್ಮಾಸ ನಡೀತಾ ಇದೆ. ಆ ಧನುರ್ಮಾಸದಲ್ಲಿ ವಿಶೇಷವಾಗಿ ಹುಗ್ಗಿಯನ್ನ ಸಮರ್ಪಣೆ ಮಾಡ್ತಾರೆ, ಜೊತೆಗೆ ಪೊಂಗಲನ್ನ ಮಾಡಿ ಸಮರ್ಪಣೆಯನ್ನ ಮಾಡ್ತಾರೆ.
ಹೀಗೆ ಬಹಳ ವಿಶೇಷವಾಗಿರುವಂಥದ್ದು ಈ ಮಕರ ಸಂಕ್ರಾಂತಿ. ಹಾಗಾಗಿ ಈ ಮಕರ ಸಂಕ್ರಾಂತಿಯಲ್ಲಿ ಆ ದಾಮೋದರನನ್ನ ಪೂಜೆಯನ್ನ ಮಾಡಿ ಈ ಹೇಳಿರುವಂತಹ ಎಲ್ಲ ದಾನಗಳನ್ನ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿ ಆ ಭಗವಂತನ ಅನುಗ್ರಹವನ್ನ ಪಡೀಲಿಕ್ಕೆ ಪ್ರಯತ್ನ ಮಾಡಬೇಕು.